ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು Siddaramaih ಅವರಿಗೆ ಹೈಕೋರ್ಟ್ನಲ್ಲಿ ನಿರ್ಣಾಯಕವಾದಂತಹ ದಿನ. ಇವತ್ತು ಅಡ್ವೊಕೇಟ್ ಜನರಲ್ ಅವರು Siddaramaih ಅವರ ವಿರುದ್ಧವಾಗಿ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಇವತ್ತು Siddaramaih ಅವರ ಬಹುತೇಕವಾಗಿ ಅವರ ತೀರ್ಪು ಏನಾಗುತ್ತೆ ಅನ್ನೋದು ಅಂತಿಮ ಒಂದು ನಿರ್ಣಾಯಕ ಹಂತಕ್ಕೆ ಬರುವಂತಹ ದಿನ. ಆದರೆ ಇದರ ನಡುವೆ ಕೈಪಾಳಯದಲ್ಲಿ ನಲವತ್ತೈದು ಶಾಸಕರ ಬಿಗ್ ಆಪರೇಷನ್ ಒಂದು ನಡೆದಿದೆ. ಈ ಆಪರೇಷನ್ನಿಂದಾಗಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಬಿರುಗಾಳಿ ಏಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರಿಗೆ ಬಿ ಜೆ ಪಿ ನಾಯಕರೇ ಸ್ವತಃ ಸಪೋರ್ಟ್ ಮಾಡುವಂತಹ ಅತಿದೊಡ್ಡ ಆಪರೇಷನ್ ಇದು. ಹಾಗಾದರೆ ಕರ್ನಾಟಕ ರಾಜಕೀಯದಲ್ಲಿ ಏನಾಗ್ತಾ ಇದೆ, ಏನಿದು ಬಿಗ್ ಆಪರೇಷನ್ ಸೀಕ್ರೆಟ್ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, Siddaramaih ಅವರ ವಿಚಾರ ಇವತ್ತು ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಸಮಯಾವಕಾಶ ಕೇಳ್ತಾರೋ ಅಥವಾ ಈ ಒಂದು ಹಗರಣದ ಕೇಸ್ ಏನಿದೆಯಲ್ಲ ಮತ್ತೆ ಮುಂದೂಡಿಕೆ ಆಗತ್ತೋ ಅಥವಾ ಇದೇ ತರಹ ಎಳೀತಾ ಹೋಗ್ತಾರೋ ಗೊತ್ತಿಲ್ಲ. ಆದರೆ ಒಂದಲ್ಲ ಒಂದು ದಿನ ಈ ಒಂದು ಕೇಸ್ನ ನಿರ್ಣಾಯಕ ಹಂತಕ್ಕೆ ಬರಲೇಬೇಕು, ತೀರ್ಪು ಕೊಡಲೇಬೇಕಾಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ Siddaramaih ಅವರ ವಿರುದ್ಧವಾಗಿ ತೀರ್ಪು ಬಂದರೆ ಏನು ಮಾಡಬೇಕು ಅನ್ನೋದು ಈಗಾಗಲೇ ಕೈ ಹೈಕಮಾಂಡ್ನಲ್ಲಿ ಚರ್ಚೆಯೂ ಕೂಡ ಆಗಿದೆ. ಹಾಗಾಗಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಆಗೋದು ಕನ್ಫರ್ಮ್. ಸ್ವತಃ Siddaramaih ಅವರೇ ಮನಸ್ಸನ್ನು ಮಾಡಿಬಿಟ್ಟಿದ್ದಾರೆ, ಹೈಕೋರ್ಟ್ನಲ್ಲಿ ಏನಾದರೂ ನನ್ನ ವಿರುದ್ಧ ತೀರ್ಪು ಬಂದರೆ ನಾನೇ ಸ್ವತಃ ರಾಜೀನಾಮೆಯನ್ನು ಕೊಟ್ಟು ಕ್ಲೀನ್ ಚೀಟ್ ಪಡೆದುಕೊಂಡು ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ಮನಸ್ಸಿನಲ್ಲಿ Siddaramaih ಅವರಿದ್ದಾರೆ. ಇದೆಲ್ಲದರ ನಡುವೆ ಈ ಒಂದು ಇವತ್ತು ವಾದ ಏನಾಗುತ್ತಲ್ಲ ಅದೆಲ್ಲವನ್ನ ಕೇಳಿಸಿಕೊಂಡು ಪ್ರತಿವಾದವನ್ನು ಮಾಡೋದಕ್ಕೆ ಹನ್ನೆರಡನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ಬರ್ತಾ ಇದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಹನ್ನೆರಡನೇ ತಾರೀಕು ತಮ್ಮ ಅಂತಿಮವಾದಂತಹ ವಾದವನ್ನು ಮಂಡಿಸ್ತಾ ಇದ್ದಾರೆ. ಆ ಒಂದು ವಾದದ ನಂತರ ಜಡ್ಜ್ಮೆಂಟ್ ಬರೋದು ಕನ್ಫರ್ಮ್. ಒಂದು ವೇಳೆ ಹೆಚ್ಚು ಕಡಿಮೆಯಾಗಿ Siddaramaih ಅವರ ವಿರುದ್ಧವಾಗಿ ಜಡ್ಜ್ಮೆಂಟ್ ಬಂದರೆ ರಾಜ್ಯದಲ್ಲಿ ಏನಾಗಬಹುದು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. Siddaramaih ಅವರು ರಾಜೀನಾಮೆ ಕೊಡಲೇಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಅಂತಹ ಸ್ಥಿತಿ ನಿರ್ಮಾಣ ಆದಾಗ ಮುಂದೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂದಾಗ ಕೈಪಾಳ್ಯದಲ್ಲಿ ಹೈಕಮಾಂಡ್ ಒಂದು ಚರ್ಚೆಯನ್ನು ಮಾಡಿತ್ತು, Sathish Jarkiholi ಅವರನ್ನ ಆ ಒಂದು ಪ್ಲೇಸ್ಗೆ ತಂದು ಕೂಡಿಸ್ಬಿಡೋಣ, ಯಾಕೆಂದರೆ ಅವರು ಕೂಡ Siddaramaih ತರಹದ ಅಹಿಂದ ನಾಯಕರು ಅಂತ. ಯಾವಾಗ Sathish Jarkiholi ಹೊಳಿಯವರ ಹೆಸರು ಮುನ್ನೆಲೆಗೆ ಬರೋದಕ್ಕೆ ಶುರುವಾಯಿತೋ ಆಗ ಕಾಂಗ್ರೆಸ್ನಲ್ಲಿಯೇ ಒಂದಷ್ಟು ಭಿನ್ನಮತಗಳು ಶುರುವಾದವು. ಕಾಂಗ್ರೆಸ್ನಲ್ಲಿ ಒಬ್ಬೊಬ್ಬರಾಗಿ ನಾನು ಕೂಡ ಸಿ ಎಂ ಆಗೋದಕ್ಕೆ ಅರ್ಹನಾಗಿದ್ದೇನೆ ಅನ್ನೋದರ ಒಂದೊಂದು ಒಂದೊಂದು ಸ್ಟೇಟ್ಮೆಂಟ್ಗಳು ಹೊರಬೀಳೋದಕ್ಕೆ ಶುರುವಾದವು. ಯಾವಾಗ Sathish Jarkiholi ಅವರು ಶರವೇಗದಲ್ಲಿ ತಾವು ಸಿ ಎಂ ಆಗೋದಕ್ಕೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು, ದೆಹಲಿಗೆ ಹೋಗಿ ಬಂದು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಬಂದರು, ಆಗ ಒಂದಷ್ಟು ವಿಚಾರಗಳು ಬಯಲಿಗೆ ಬಂದವು. ಜಿ ಪರಮೇಶ್ವರ್ ಅವರು ನಾನು ಕೂಡ ಸಿ ಎಂ ಆಗೋದಕ್ಕೆ ಅರ್ಹನಿದ್ದೇನೆ, ಪ್ರಮೋಷನ್ ಕೊಟ್ಟರೆ ಯಾರು ತಾನೇ ಬೇಡ ಅಂತಾರೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಈ ಒಂದು ರೇಸ್ನಲ್ಲಿ ಇಲ್ಲದೇ ಇರುವಂತಹ ಹೆಸರು ಆರ್ ವಿ ದೇಶಪಾಂಡೆ ಅವರು ಕೂಡ ಎಲ್ಲರಿಗಿಂತ ನಾನೇ ಸೀನಿಯರ್, ನಾನು ಸಿ ಎಂ ಆಗಬಾರ್ದ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಮಾಧ್ಯಮಗಳ ಮುಂದೆ ಕೊಟ್ಟರು. ಇವೆಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ರಿವರ್ಸ್ ಆಪರೇಷನ್ಗೆ ಮುಂದಾದರು. ಅದೆಲ್ಲದರ ನಡುವೆ ನಿನ್ನೆಯಷ್ಟೇ ಎಂ ಬಿ ಪಾಟೀಲ್ ಮತ್ತೊಂದು ಹೇಳಿಕೆಯನ್ನು ಕೊಟ್ಟರು. ಎಂ ಬಿ ಪಾಟೀಲ್ ಕೊಟ್ಟಿರುವಂತಹ ಹೇಳಿಕೆ ಏನು ಅಂದರೆ, ನಾನು ಎಲ್ಲರಿಗಿಂತ ಸೀನಿಯರ್ ಆಗಿದ್ದೇನೆ, Sathish Jarkiholi ಅವರಿಗಿಂತ ನಾನೇ ಸೀನಿಯರ್, ಡಿ ಕೆ ಶಿವಕುಮಾರ್ ಅವರಿಗಿಂತ ನಾನೇ ಸೀನಿಯರ್, ಹಾಗಾಗಿ ನಾನು ಕೂಡ ಸಿ ಎಂ ಆಗ್ತೀನಿ ಅನ್ನುವಂತಹ ಮಾತನ್ನು ಅನ್ನುವಂತಹ ಅರ್ಥದಲ್ಲಿ ಎಂ ಬಿ ಪಾಟೀಲ್ ಅವರು ಸ್ಟೇಟ್ಮೆಂಟನ್ನು ಕೊಟ್ಟರು. ಇದೆಲ್ಲದರ ನಡುವೆ Sathish Jarkiholi ಅವರು ಇದ್ದಕ್ಕಿದ್ದ ಹಾಗೆ ತೆರೆಯ ಮರೆಯಲ್ಲಿ ಒಂದು ಬಿಗ್ ಆಪರೇಷನ್ಗೆ ರೆಡಿಯಾಗಿದ್ದಾರೆ. ಆಲ್ರೆಡಿ ಆ ಆಪರೇಷನನ್ನು ಮಾಡಿ ಮುಗಿಸಿದ್ದಾರೆ. ಅವರಿಗೆ ಸಾಥ್ ಕೊಟ್ಟಿದ್ದು ಬಿ ಜೆ ಪಿಯ ಶಾಸಕರು, ಬಿ ಜೆ ಪಿಯ ಬೆಳಗಾವಿ ಭಾಗದ ಶಾಸಕರು ಸ್ವತಃ Sathish Jarkiholi ಅವರ ಬೆನ್ನಿಗೆ ನಿಂತಿದ್ದಾರೆ. Sathish Jarkiholi ಅವರು ಸಿ ಎಂ ಆದರೆ ನಮ್ಮ ಅಭ್ಯಂತರ ಏನೂ ಇಲ್ಲ, ನಾವು ಅದನ್ನು ಸ್ವಾಗತಿಸ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಅದರ ಜೊತೆಗೆ ಜಾರಕಿಹೊಳಿ ಅವರ ಕುಟುಂಬಕ್ಕೂ ಲಕ್ಷ್ಮಣ್ ಸವದಿ ಅವರ ಕುಟುಂಬಕ್ಕೂ ಆಗಿ ಬರ್ತಾ ಇರಲಿಲ್ಲ. ಅಂತಹ ಲಕ್ಷ್ಮಣ್ ಸವದಿ ಅವರೇ Sathish Jarkiholi ಅವರು ಸಿ ಎಂ ಆದರೆ ನಾನು ಅದನ್ನು welcome ಮಾಡ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಅದರ ಜೊತೆಗೆ Sathish Jarkiholi ಅವರಿಗೆ ಬೆನ್ನೆಲುಬಾಗಿ ಅವರ ಕುಟುಂಬದ ಬಿ ಜೆ ಪಿ ನಾಯಕರೇ ಅವರಿಗೆ ಸಪೋರ್ಟ್ ಮಾಡ್ತಾ ನಿಂತ್ಕೊಂಡ್ರು. ನೀವು ಗಮನಿಸಿರ್ಬೋದು, Siddaramaih ಅವರ ಸಪೋರ್ಟಿಗೆ ಬಾಲಚಂದ್ರ ಜಾರಕಿಹೊಳಿ ಅವರು ನಿಂತ್ಕೊಂಡ್ರು ಮತ್ತು Ramesh Jarakiholi ಅವರು ಕೂಡ ನಿಂತ್ಕೊಂಡ್ರು. ಇದರಿಂದಾಗಿ ತಮ್ಮ ಕುಟುಂಬಕ್ಕೆ ಸಿ ಎಂ ಪಟ್ಟ ಬರುತ್ತೆ ಅನ್ನುವಂತಹ ಲೆಕ್ಕಾಚಾರ ಒಂದು. ಬಾಲಚಂದ್ರ ಜಾರಕಿಹೊಳಿ ಮತ್ತು Ramesh Jarakiholi ಅವರು ಬಿ ಜೆ ಪಿಯ ಪ್ರಭಾವಿ ನಾಯಕರು. ಅವರೇ Siddaramaih ಅವರ ಪರವಾಗಿ ಬಹಿರಂಗವಾಗಿಯೇ ನಿಂತ್ಕೊಂಡ್ರು. ಅದರ ಜೊತೆಗೆ Sathish Jarkiholi ಅವರ ಪುತ್ರಿ Priyanka Jarakiholi ಅವರ ಗೆಲುವಿಗೆ Ramesh Jarakiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ಕೊಡುಗೆ ಮಾತ್ರ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಇದೆಲ್ಲದರ ನಡುವೆ Sathish Jarkiholi ಅವರು ಮಾಡಿರುವಂತಹ ಬಿಗ್ ಆಪರೇಷನ್ ಏನು ಅಂದರೆ, ನಲವತ್ತೈದು ಜನ ಕೈ ಶಾಸಕರ ತಂಡವನ್ನು ಈಗಾಗಲೇ ಕಟ್ಟಿದ್ದಾರೆ. Sathish Jarkiholi ಅವರು ಉತ್ತರ ಕರ್ನಾಟಕ ಭಾಗದ ಜೊತೆಗೆ ಆ ಬೆಳಗಾವಿ ಭಾಗದ ವಿಜಯಪುರ ಜಿಲ್ಲೆ ಭಾಗದ ಒಂದಷ್ಟು ಜನ ಶಾಸಕರ ಒಂದು ತಂಡವನ್ನು ಕಟ್ಟಿದ್ದಾರೆ. ನಲವತ್ತೈದು ಜನ ಶಾಸಕರ ತಂಡವನ್ನು ಕೊಟ್ ಕಟ್ಟಿದ್ದಾರೆ. Sathish Jarkiholi ಅವರು ಇದು ಮೂಡಾ ಹಗರಣ ಅಥವಾ Siddaramaih ಅವರು ಕೆಳಗಡೆ ಇಳಿತಾರೆ ಅನ್ನುವಂತಹ ಸಂದರ್ಭದಲ್ಲಿ ಕಟ್ಟಿದ್ದಲ್ಲ. ಯಾವಾಗ Siddaramaih ಅವರ ಪ್ಲೇಸ್ಗೆ ಡಿ ಕೆ ಶಿವಕುಮಾರ್ ಅವರು ಬರೋದಕ್ಕೆ ಒಂದಷ್ಟು ಪ್ರಯತ್ನವನ್ನು ಮಾಡಿದ್ರಲ್ಲ, ಈ ಹಿಂದೆನೇ ನಾನೊಂದು ರಿಪೋರ್ಟನ್ನು ಕೊಟ್ಟಿದ್ದೆ ನಿಮಗೆ. Siddaramaih ಅವರಿಗೆ ಅವರನ್ನು ಕೆಳಗಡೆ ಇಳಿಸೋದಕ್ಕೆ ಡಿ ಕೆ ಶಿವಕುಮಾರ್ ಎಲ್ಲಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ. ಆ ಸಮಯದಲ್ಲೇ ಅಲರ್ಟ್ ಆಗಿದ್ದಂತಹ Siddaramaih ಅವರು Sathish Jarkiholi ಅವರ ಬೆನ್ನಿಗೆ ನಿಂತಿದ್ರು. ಅದರ ಪರಿಣಾಮವೇ ಇವತ್ತು ನಲವತ್ತೈದು ಶಾಸಕರು Sathish Jarkiholi ಅವರ ಪರವಾಗಿ ನಿಂತಿದ್ದಾರೆ. ಗಣೇಶ ಚತುರ್ಥಿಯ ದಿನದಿಂದ Sathish Jarkiholi ಅವರ ಪರವಾಗಿ ಬಹಿರಂಗವಾಗಿಯೇ ಪ್ರಚಾರದ ಅಬ್ಬರಗಳು ಜೋರಾಗುತ್ತಾ ಇದೆ.
ಗಣೇಶೋತ್ಸವದ ಫ್ಲೆಕ್ಸು ಬ್ಯಾನರ್ಗಳಲ್ಲೆಲ್ಲವೂ ಕೂಡ Sathish Jarkiholi ಅವರಿಗೆ ಶುಭಾಶಯ ಕೋರೋದು, ಅವರಿಂದ ಶುಭಾಶಯ ಬರುವಂತಹ ಫ್ಲೆಕ್ಸ್ಗಳಲ್ಲಿ Sathish Jarkiholi ಅವರು ಮುಂದಿನ ಸಿ ಎಂ ಅನ್ನುವಂತಹ ವಿಚಾರದಲ್ಲಿ ಈಗಾಗಲೇ Sathish Jarkiholi ಅವರ ಬೆಂಬಲಿಗರು ಪ್ರಚಾರವನ್ನು ಆರಂಭಿಸಿ ಬಿಟ್ಟಿದ್ದಾರೆ. ಅದರ ಜೊತೆಗೆ Sathish Jarkiholi ಅವರು ಕೂಡ ದೆಹಲಿಗೆ ಹೋಗಿ ಬಂದ ನಂತರ ಯಾವ ಮಾಧ್ಯಮಗಳಿಗೂ ಕೂಡ ಅವರು ಸ್ಟೇಟ್ಮೆಂಟನ್ನು ಕೊಡ್ತಿಲ್ಲ, ಯಾರ ಕರೆಯನ್ನು ಕೂಡ ಅವರು ಸ್ವೀಕಾರ ಮಾಡ್ತಾ ಇಲ್ಲ. ಅದರ ಜೊತೆಗೆ ಬೆಂಗಳೂರಿನ ಕೆಲವು ಪ್ರಭಾವಿ ನಾಯಕರ ಜೊತೆ ಮಾತ್ರ ಅವರು ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಒಟ್ಟಾರೆಯಾಗಿ Sathish Jarkiholi ಅವರ ಹಿಂದೆ ನಲವತ್ತೈದು ಜನ ಶಾಸಕರು ಇರೋದು ಈಗ ಬೇರೆ ಬೇರೆ ಕ್ಯಾಂಡಿಡೇಟ್ಗಳಿಗೆ, ಅಂದರೆ ಯಾರು ಸಿ ಎಂ ಆಕಾಂಕ್ಷಿಗಳಿದ್ದಾರಲ್ಲ ಅವರೆಲ್ಲರಿಗೂ ಒಂದು ತಲೆನೋವಾಗಿದೆ. Dk Shivakumar ಅವರು ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ. ಆದರೆ ನಲವತ್ತೈದು ಜನ ಶಾಸಕರು ಇರೋದು ಈಗ ಬಹಿರಂಗ ಆಗಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಬೇರೆಯವರಿಗೆ ಮಣೆ ಹಾಕೋದು ಬಹುತೇಕ ಡೌಟು. ಯಾಕೆಂದರೆ ಈಗಾಗಲೇ Sathish Jarkiholi ಅವರನ್ನ ಬಿ ಜೆ ಪಿ ಸಂಪರ್ಕ ಮಾಡಿಯಾಗಿದೆ. ಏಕನಾಥ್ ಶಿಂದೆ ಅವರ ಮುಖಾಂತರವಾಗಿ Sathish Jarkiholi ಅವರನ್ನ ಸಂಪರ್ಕ ಮಾಡಿ ಬಾಹ್ಯ ಬೆಂಬಲದೊಂದಿಗೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ, ನಲವತ್ತೈದು ಜನ ಶಾಸಕರಿಂದ ಶಾಸಕರ ತಂಡದಿಂದ ನೀವು ಹೊರಗಡೆ ಬನ್ನಿ ಅನ್ನುವಂತಹ ಮಾತನ್ನು ಈಗಾಗಲೇ ಏಕನಾಥ್ ಶಿಂದೆ ಅವರ ಕಡೆಯಿಂದ B J P high command ಹೇಳಿಸಿದೆ. So ಹೀಗಾಗಿ ಕಾಂಗ್ರೆಸ್ ಈ ವಿಚಾರವನ್ನು ಏನು ಬ ಬೇರೆ ತರಹದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಕಡೆಗಣಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ Sathish Jarkiholi ಅವರನ್ನು ಸಿ ಎಂ ಮಾಡುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಅದರ ಜೊತೆಗೆ Siddaramaih ಅವರು ಕೂಡ Sathish Jarkiholi ಅವರ ಬೆನ್ನಿಗೆ ನಿಂತಿದ್ದಾರೆ. ಇಂತಹ ಸಂದರ್ಭದಲ್ಲಿ Sathish Jarkiholi ಅವರು Siddaramaih ಅವರ ಗಮನಕ್ಕೆ ಬಾರದೆ ದೆಹಲಿಗೆ ಹೋಗಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ಸ್ವತಃ Siddaramaih ಅವರೇ Sathish Jarkiholi ಅವರ ಬೆನ್ನಿಗೆ ನಿಂತಿದ್ದಾರೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏನಾದರೂ, ಹೈಕೋರ್ಟ್ನಲ್ಲಿ ಏನಾದರೂ ಅವರ ವಿರುದ್ಧ ತೀರ್ಪು ಬಂದರೆ ಸುಪ್ರೀಂ ಕೋರ್ಟ್ಗೆ ಹೋಗಿಯೇ ಹೋಗ್ತಾರೆ Siddaramaih ನವರು. ಸುಪ್ರೀಂ ಕೋರ್ಟ್ನಲ್ಲಿ ಏನಾದರೂ Siddaramaih ಅವರು ಜಯ ಗಳಿಸಿಬಿಟ್ರೆ ಮತ್ತೆ ತಮ್ಮ ಸೀಟನ್ನು ವಾಪಸ್ಸು ಬಿಟ್ಟುಕೊಡೋದಕ್ಕೆ Sathish Jarkiholi ಅವರೇ ಸೂಕ್ತ ವ್ಯಕ್ತಿ ಅನ್ನುವಂತಹ ಮಾತು ಈಗ Siddaramaih ಅವರ ಗಮನದಲ್ಲಿದೆ. ಅದರ ಜೊತೆಗೆ ಈಗ Sathish Jarkiholi ಅವರು ಏನಾದರೂ ಸಿ ಎಂ ಆದರೆ ಅವರ ಒಂದು ಖಾತೆ ಇದೆಯಲ್ಲ, ಲೋಕೋಪಯೋಗಿ ಗೃಹ ಇಲಾಖೆ, ಆ ಒಂದು ಖಾತೆಯನ್ನು ಅವರ ಮಗ ಯತೀಂದ್ರಗೆ ಬಿಟ್ಟುಕೊಡುವಂತಹ ಒಂದಷ್ಟು ಮಾತುಕತೆ ಅದೆಲ್ಲವೂ ಕೂಡ ಆಗಿದೆ. ಹಾಗಾಗಿ ಈ ಬಿಗ್ ಆಪರೇಷನ್ ಕಾಂಗ್ರೆಸ್ ಪಾಳಯದಲ್ಲಿ ದೊಡ್ಡ ರೀತಿಯಾದಂತಹ ಸಂಚಲನ ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಕಾದು ನೋಡೋಣ ಇವತ್ತು Siddaramaih ಅವರ ವಿಚಾರ ಏನೆಲ್ಲ ಆಗತ್ತೆ. ಇವತ್ತಿನ ನಿರ್ಣಾಯಕವಾದಂತಹ ವಾದದಿಂದಾಗಿ ಮುಂದಿನ ದಿನದಲ್ಲಿ Siddaramaih ಅವರ ಕುರ್ಚಿ ಉಳಿಯತ್ತಾ ಇಲ್ವಾ ಅನ್ನೋದನ್ನ ಇವತ್ತು ವಾದದ ನಂತರ ಒಂದು ಕ್ಲಾರಿಟಿಗೆ ಬರುತ್ತೆ. ಇದು ಗೆಳೆಯರೆ, ರಾಜ್ಯದಲ್ಲಿ ನಡೆದಂತಹ ನಲವತ್ತೈದು ಶಾಸಕರ ಬಿಗ್ ಆಪರೇಷನ್ ಸೀಕ್ರೆಟ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.